ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಮಾವಿನ ಹಣ್ಣು ಮತ್ತು ಬಾಳೆಹಣ್ಣಿನ ಸೀಕರಣೆ ಅಥವಾ ರಸಾಯನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಇದು ದೋಸೆ, ಚಪಾತಿ ಮತ್ತು ಪೂರಿಗಳಿಗೆ ಬಹಳ ಚೆನ್ನಾಗಿ ಹೊಂದಿಕೆ ಆಗುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ.
ಇವತ್ತು ಮಾವಿನ ಹಣ್ಣಿನ ರಸಾಯನ ಮಾಡ್ತಾಯಿದ್ದೀನಿ. ಅದಕ್ಕೆ ಇಲ್ಲಿ 4 ಮಾವಿನ ಹಣ್ಣು ನಾನು ತೊಗೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಸಿಪ್ಪೆ ಮತ್ತು ಹಣ್ಣು ಬೇರೆ ಬೇರೆ ಮಾಡ್ಕೊಂಡಿದ್ದೀನಿ. ಈಗ ನಾವು ಈ ಹಣ್ಣಿನ ಹೋಳು, ಗೊರಟು ಎಲ್ಲ ಬೇರೆ ಮಾಡಿಕೊಂಡು ಸಿಪ್ಪೆಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದರಲ್ಲಿರೋ ಸಾರನ್ನು ತೆಕ್ಕೋಬೇಕಾಗತ್ತೆ. ಹಣ್ಣುಗಳನ್ನೆಲ್ಲ ಹೋಳುಗಳಾಗೆ ಮಾಡ್ಕೊಂಡಿದ್ದು ನಾನು. ಮತ್ತು ಸಿಪ್ಪೆಗಳಿಗೆ ಒಂಚೂರು ನೀರು ಹಾಕ್ಕೊಂಡ್ಬಿಟ್ಟು ಕೈಯಲ್ಲಿ ಕಿವುಚ್ಕೋಬೇಕಾಗತ್ತೆ. ಒಂದು ಸಲ ತೆಕ್ಕೊಂಡಿದ್ದೀನಿ, ಇಷ್ಟು ರಸ ಸಿಕ್ಕಿದೆ. ಇನ್ನೂ ಒಂದು ಸಲ ತೆಕ್ಕೋಬೇಕು. ಈಗ ಇದನ್ನು ಪಾತ್ರೆಗೆ ಹಾಕ್ಕೊಂಡ್ಬಿಡೋಣ. ನೋಡಿ, ಎರಡನೇ ಸಲ ಎಷ್ಟು ರಸ ಸಿಕ್ಕಿದೆ. ಪುನಃ ಇದನ್ನ ಪಾತ್ರೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಅರ್ಧ ಕಪ್ಪು ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಹಣ್ಣು ಸಿಹಿ ಇದೆ, ಅದರಿಂದ ಅರ್ಧ ಕಪ್ ಬೆಲ್ಲ ಸಾಕು. ಇನ್ನೊಂದು ಸೌಂಟಾಕಿ ಕರಗಿಸ್ಬಿಡೋಣ. ಕಾಯಿ ಹಾಲು ಮಾಡಲಿಕ್ಕೆ ಒಂದು ಅರ್ಧ ಹೋಳು ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ ನಾನು.
ಮಿಕ್ಸಿಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಹರ್ಕೊಳ್ಳೋಣ.
ಈಗ ಕಾಯಿ ಹಾಲು ಸೋಸ್ಕೊಳ್ಳೋಣ.
ಮೊದಲನೇ ಸಲ ಹರ್ಕೊಂಡ ತೆಂಗಿನಕಾಯಿ ಹಾಲು ನನಗೆ ಇಷ್ಟು ಸಿಕ್ಕಿದೆ. ಈಗ ಎರಡನೇ ಸಲ ಮತ್ತೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಲು ತೆಕ್ಕೊಳ್ಳೋಣ. ಎರಡನೇ ಸಲ ಕಾಯಿನ ರುಬ್ಕೊಂಡಿದ್ದೀನಿ ನಾನು. ಈಗ ನಾವು ಜರಡಿಯಲ್ಲಿ ಸೋಸ್ಕೊಳ್ಳೋಣ ಇದನ್ನು.
ನೋಡಿ, ಎರಡು ಸಲ ಹಾಲು ತೆಕ್ಕೊಂಡಿದ್ದೀನಿ. ಈಗ ಇದನ್ನು ಮಾಡ್ಕೊಂಡಿರೋ ಮಾವಿನ ಹಣ್ಣು ಬೆಲ್ಲದ ಮಿಶ್ರಣಕ್ಕೆ ಹಾಕ್ಕೊಳ್ಳೋಣ.
ಈಗ ಒಂದು ಚಮಚದಷ್ಟು ಎಳ್ಳನ್ನು ತುರ್ಕೊಂಡು ರಸಾಯನಕ್ಕೆ ಹಾಕ್ಕೋಬೇಕು. ಕಪ್ಪೆಳ್ಳಾದರೂ ಹಾಕ್ಕೋಬೋದು, ನೀವು ಬಿಳಿ ಎಳ್ಳಾದರೂ ಹಾಕ್ಕೋಬೋದು. ಈಗ ಹುರಿದೆಳ್ಳನ್ನು ರಸಾಯನಕ್ಕೆ ಹಾಕ್ಕೊಂಬಿಡೋಣ. ಈ ಥರ ಎಳ್ಳು ಹಾಕ್ಕೊಳ್ಳೋದ್ರಿಂದ ರಸಾಯನ ಕುಡಿಯುವಾಗ ನಡು ನಡುವೆ ಬಾಯಿಗೆ ಸಿಕ್ಕಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಎಳ್ಳು ಹುರಿದು ಹಾಕೋದು ಆಪ್ಷನ್ನು, ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಹಾಕಿಬಿಟ್ಟು ಮಾವಿನ ಹಣ್ಣಿನ ರಸಾಯನ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ, ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅನ್ಕೋತೀನಿ. ರಸಾಯನ ಮಾಡಲಿಕ್ಕೆ ನಾನಿಲ್ಲಿ 2 ಬಾಳೆಹಣ್ಣು ತಗೋತಾ ಇದ್ದೀನಿ. ಈಗ ಇದ್ರ ಸಿಪ್ಪೆ ತೆಗೆದು ಸಣ್ಣಗೆ ಕಟ್ ಮಾಡ್ಕೊಳ್ಳೋಣ.
2 ಹಣ್ಣು ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ, ಸೀಕರಣೆಗೆ ಹಾಕುವಷ್ಟು. ನಾನು 2 ಹಣ್ಣನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೊಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಈಗ ಒಂದು ಫೋರ್ಕ್ ಅಥವಾ ಮ್ಯಾಶರಲ್ಲಿ ಈ ಥರ ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ಸಕ್ಕರೆ ಪುಡಿ ಅಥವಾ ಸಕ್ಕರೆ ಹಾಕ್ಕೊಳ್ಳೋಣ. ನನ್ನ ಹತ್ರ ಸಕ್ಕರೆ ಪುಡಿ ಇದೆ, ನಾನು ಹಾಕ್ಕೋತಾ ಇದ್ದೀನಿ ಸಕ್ಕರೆ ಪುಡಿನ. ಒಂದು 5 ಚಮಚ ಹಾಕ್ಕೋತಾ ಇದ್ದೀನಿ ನಾನು. ಈಗ ಇದಕ್ಕೆ ಒಂದು ಲೋಟದಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ತಣ್ಣಗಿನ ಹಾಲೇ ಸೇರಿಸ್ಕೊಳ್ಳಿ. ಸಕ್ಕರೆ ಪುಡಿ ಹಾಕೋದ್ರಿಂದ ಬೇಗ ಕರಗುತ್ತೆ ಹಾಲೊಟ್ಟಿಗೆ.
ಈಗ ಒಂದು 1/4 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ.
ಒಂದು 2 ಹಿಡಿಯಷ್ಟು ಕಾಯಿ ತುರ್ಕೊಂಡಿದ್ದೀನಿ ನಾನು. ಅದನ್ನೇ ಈಗ ಈ ಬಾಳೆಹಣ್ಣಿನ ರಸಾಯನಕ್ಕೆ ಹಾಕ್ಕೊಳ್ಳೋಣ.
ನೋಡಿ, ಇಷ್ಟೇ. ಇದಕ್ಕೆ ಬೇರೆ ಏನೂ ಹಾಕಲಿಕ್ಕಿಲ್ಲ. ಇಷ್ಟು ಬೇಗ ಒಂದು ಬಾಳೆಹಣ್ಣಿನ ರಸಾಯನ ತಯಾರಾಗ್ಬಿಡ್ತು. ನಿಮ್ಗೆ ಬೇಕಾದ್ರೆ ಒಂಚೂರು ಅವಲಕ್ಕಿ ನೆನೆಸಿ, ಅಂದರೆ ಮೀಡಿಯಮ್ ಅವಲಕ್ಕಿನ ಒಂದು ಹಿಡಿಯಷ್ಟು ನೆನೆಸಿ ಕೂಡ ಇದಕ್ಕೆ ಹಾಕ್ಕೋಬೋದು. ಚಪಾತಿ, ಪೂರಿ, ದೋಸೆಗಳಿಗೆ ಬಹಳ ಚೆನ್ನಾಗಿರುತ್ತೆ ಈ ರಸಾಯನ.
ಮಾವು ಹಾಗೂ ಬಾಳೆಹಣ್ಣಿನ ರಸಾಯನಗಳನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.